ಗುರುಭ್ಯೋ ನಮಃ. ಹರಿ ಓಂ. ನನ್ನೆಲ್ಲ ಆತ್ಮೀಯರಿಗೆ ಭಕ್ತಿಪೂರ್ವಕ ನಮಸ್ಕಾರಗಳು. ಎಲ್ಲರೂ ಕ್ಷೇಮವಾಗಿದ್ದೀರಾ ಅಂತೇಳಿ ಭಾವಿಸುತ್ತೇನೆ. ಪ್ರಮುಖವಾಗಿ ದಿನಾಂಕ 8, 17, 26 ಈ ಸಂಖ್ಯೆಯಲ್ಲಿ ಜನನವಾಗಿರತಕ್ಕಂಥವರ ಸ್ವಭಾವ ಯಾವ ರೀತಿ ಇರುತ್ತೆ, ಅವರ ಆಗುಹೋಗುಗಳು, ಅವರಿಗೆ ಯಾವ ನಂಬರ್ನಲ್ಲಿ ಜನನವಾಗಿರ್ತಕ್ಕಂಥವ್ರು ಶತ್ರುಗಳಾಗಿರ್ತಾರೆ, ಯಾವ ನಂಬರ್ನಲ್ಲಿ ಜನನವಾಗಿರ್ತಕ್ಕಂಥವ್ರು ಮಿತ್ರರಾಗಿರ್ತಾರೆ, ಯಾವ ಸಮಯಕ್ಕೆ ಸಂಕಷ್ಟ ಬರುತ್ತೆ, ಯಾವ ತಿಂಗಳು ಶುಭ, ಯಾವ ತಿಂಗಳು ಅಶುಭ, ಇವರ ಪ್ಲಸ್ ಏನು ಮೈನಸ್ ಏನು, ಯಾವ ವಿಚಾರದಲ್ಲಿ ಸ್ವಲ್ಪ ಇವ್ರನ್ನ ಇವರು ಸರಿಪಡಿಸ್ಕೊಂಡ್ರೆ ಅಭಿವೃದ್ಧಿಯನ್ನ ಶ್ರೇಯಸ್ಸನ್ನು ಪಡೆದುಕೊಳ್ಬೋದು, ಯಾವ ವಿಚಾರದಲ್ಲಿ ಇನ್ನೂ ಕೂಡ ಇವರ ಕಾನ್ಸಂಟ್ರೇಷನ್ನ ಜಾಸ್ತಿ ಮಾಡಿಕೊಂಡ್ರೆ ಶುಭವನ್ನ ಲಾಭವನ್ನು ಪಡೆದುಕೊಳ್ಬೋದು ಅಂತ ಈ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೇನೆ. 8, 17, 26 ಶನಿಯ ನಂಬರ್ಸ್ಗಳು, ಶನೇಶ್ವರ ನ್ಯಾಯಕಾರಕ. ಈ ಸಂಖ್ಯೆಯಲ್ಲಿ ಜನನವಾಗಿರತಕ್ಕಂಥವರ ಮನಸ್ಥಿತಿ ನ್ಯಾಯಪೂರ್ವಕವಾಗಿ ನ್ಯಾಯದ ಕಡೆ ಇರತಕ್ಕಂಥವರಾಗಿರ್ತಾರೆ. ಇವರೆಲ್ಲರೂ ಕೂಡ ಸತ್ಯದ ಮಾರ್ಗದಲ್ಲಿ ಸಾಗಬೇಕು. ಸತ್ಯ ಒಂದಲ್ಲ ಒಂದು ದಿನ ನಮ್ಮನ್ನ ಕೈ ಹಿಡಿದು ಮುನ್ನಡೆಸುತ್ತದೆ ಅಂತ ಆಲೋಚನೆ ಇರತಕ್ಕಂಥ ವ್ಯಕ್ತಿಗಳು. ಸದಾಕಾಲ ನೀತಿ ಮಾರ್ಗದಲ್ಲಿ ಧರ್ಮದ ಹಾದಿಯಲ್ಲಿ ಸಾಗಬೇಕು, ಯಾರಿಗೂ ಕೂಡ ತೊಂದರೆಯನ್ನು ಕೊಡಬಾರ್ದು, ನ್ಯಾಯಯುತದ ಮಾರ್ಗದಲ್ಲಿ ಸಾಗಬೇಕು ಅಂತ ಮನಸ್ಥಿತಿ ಇರತಕ್ಕಂಥ ವ್ಯಕ್ತಿಗಳು. ಯಾರ ವಿಚಾರಕ್ಕೂ ಹೋಗೋದಿಲ್ಲ. ನ್ಯಾಯ ನೀತಿ ಅಂತ ಬಂದರೆ ಮಧ್ಯವಸ್ಥೆಗೆ ತೆಗೆದುಕೊಂಡು ಎಲ್ಲ ರೀತಿಯ ಸರಿಯಾದ ತೀರ್ಪನ್ನಾಗಿರ್ಬೋದು, ಸರಿಯಾದ ಪಾಲುದಾರಿಕೆಯನ್ನು ಈ ವ್ಯಕ್ತಿಗಳು ಮಾಡ್ತಾರೆ. ಆಲ್ಮೋಸ್ಟ್ ನ್ಯಾಯಾಧೀಶರು, ವಕೀಲರು ಈ ನಂಬರ್ಗಳಲ್ಲಿ ಹುಟ್ಟಿರತಕ್ಕಂಥವ್ರು ಆಗೋದೇ ಜಾಸ್ತಿ. ಸದಾಕಾಲ ಯಾರಿಗೂ ಅನ್ಯಾಯವನ್ನು ಮಾಡಬಾರ್ದು. ಗುರು ಹಿರಿಯರಿಗೆ, ಪಿತೃಗಳಿಗೆ, ಗುರುಗಳಿಗೆ, ದೇವರಿಗೆ ಪ್ರಮುಖವಾಗಿ ಸದಾಕಾಲ ಆರಾಧನೆ ಮಾಡಬೇಕು, ಅವರ ಸೇವೆಯನ್ನು ಮಾಡಬೇಕು ಅಂತ ಮನಸ್ಥಿತಿ ಉಳ್ಳತಕ್ಕಂಥವರು. ಮನಃಶಾಂತಿಯನ್ನು ಯಾವಾಗಲೂ ಕೂಡ ಬಯಸತಕ್ಕಂಥ ನಂಬರ್ಗಳಿವೆ. ನೆಮ್ಮದಿಯಾಗಿರಬೇಕು, ಪೀಸ್ಫುಲ್ ಲೈಫ್ನ ಲೀಡ್ ಮಾಡಬೇಕು ಅಂತ ಉತ್ತಮ ಧೈರ್ಯಶಾಲಿ, ಧೈರ್ಯ ಇರತಕ್ಕಂಥವ್ರು. ಯಾರ ತಂಟೆಗೂ ಹೋಗಲ್ಲ, ಇವರ ತಂಟೆಗೆ ಬಂದರೆ ಯಾರನ್ನೂ ಬಿಡಲ್ಲ, ಆ ಥರ ಮನಸ್ಥಿತಿ ಇರತಕ್ಕಂಥ ವ್ಯಕ್ತಿಗಳು. ಇವರಿಗೆ ಯಾರೇ ಕಷ್ಟವನ್ನು ಕೊಟ್ಟರು ಕೂಡ ಮೊದಲು ಬುದ್ಧಿವಾದವನ್ನು ಹೇಳ್ತಾರೆ ನ್ಯಾಯಯುತವಾಗಿ. ಈಗಲ್ಲಪ್ಪ ಈಗ ಮಾಡು, ನೀನು ನಡ್ಕೊಳ್ತಕ್ಕಂಥದ್ದು ತಪ್ಪು ಅಂತ ತಿತ್ತಾರೆ. ಅದರಲ್ಲೂ ನೀವೇನಾರ ಮಾತು ಕೇಳಲಿಲ್ಲ ಅಂದರೆ ತಿಳಿದಿರಲಿ, ನೀವೇನಾದರೂ ಕೂಡ ಈ 8, 17, 26 ಬೇರೆ ಥರ ತಿಳ್ಕೊಂಬಿಟ್ರೆ ಖಂಡಿತ ತಪ್ಪು. ಈ ಸಂಖ್ಯೆಯಲ್ಲಿ ಜನನವಾಗಿರ್ತಕ್ಕಂಥವ್ರು ಆಲ್ಮೋಸ್ಟ್ ಸಮಾಧಾನವಾಗಿ ಮನಃಶಾಂತಿಯನ್ನು ತಿರ್ತಾರೆ. ಒಂದು ಬಾರಿ ಆ ಎಲ್ಲ ಗೆರೆಗಳನ್ನು ದಾಟಿ ಅತಿರೇಕಕ್ಕೆ ಹೋದರೆ ನೆಕ್ಸ್ಟ್ ಲೆವೆಲ್ ಹೋಗ್ತಾರೆ ಅಂತ ಹೇಳ್ತಾರೆ ಗೊತ್ತಾ. ಬೇರೆ ಲೆವೆಲ್ಗೆ ಹೋದರು ಅಂದರೆ ಎಂಥದೇ ಪರಿಣಾಮವಾದರೂ ಎಂಥದೇ ಪರಿಸ್ಥಿತಿ ಇದ್ರೂ ಪರವಾಗಿಲ್ಲ, ಬಿಡೋದಿಲ್ಲ ಅಂತ ಮನಸ್ಥಿತಿ ಇರತಕ್ಕಂಥ ವ್ಯಕ್ತಿಗಳು. ಹಾಗಾಗಿ ಈ ಸಂಖ್ಯೆಯಲ್ಲಿ ಜನವಾಗಿರ್ತೊಂದಿಗೆ ಬೇರೆಯವರು ವ್ಯವಹರಿಸ್ಬೇಕಾದ್ರೆ ಜಾಗ್ರತೆ ಅಂತ. ನೀತಿ ಧರ್ಮದಲ್ಲಿರಿ. ನೀತಿ ಧರ್ಮದಲ್ಲಿ ಈ ಸಂಖ್ಯೆಯವರ ನೀವು ಇದ್ಬಿಟ್ರೆ ದೇವರು ಅಂದರೆ ಅಷ್ಟು ಚೆನ್ನಾಗಿ ನೋಡ್ಕೊಳ್ತಾರೆ ನಿಮ್ಮನ್ನ ಅಂತ. ಅದೇ ಅನ್ಯಾಯದ ಮಾರ್ಗ, ತಪ್ಪು ಮಾರ್ಗದಲ್ಲಿ ಹೋದರೆ ರಾಕ್ಷಸ ರೀತಿ ನಿಮ್ಮನ್ನ ಕಾಡ್ತಾರೆ. ಸದಾಕಾಲ ಈ ಸಂಖ್ಯೆಯಲ್ಲಿ ಜನವಾಗಿರತಕ್ಕಂಥವ್ರು ಶ್ರಮಜೀವಿಗಳಾಗಿರ್ತಾರೆ. ಕಷ್ಟಪಟ್ಟು ಬದುಕಬೇಕು ಅಂತೇಳಿ ಮನಸ್ಥಿತಿ ಇರತಕ್ಕಂಥ ವ್ಯಕ್ತಿಗಳು. ಯಾವಾಗಲೂ ಈ ಸಂಖ್ಯೆಯಲ್ಲಿ ಜನನವಾಗಿರತಕ್ಕಂಥವ್ರು ಕೂಲಾಗಿರ್ತಾರೆ. ಅಂದರೆ ಯಾವುದೇ ಟೆನ್ಷನ್ಸ್ಗಳನ್ನ ತೆಗೆದುಕೊಳ್ಳೋಂಗಿಲ್ಲ, ಪ್ರಮುಖ ಆ ಥರ ಅಂತೂ ಮಾಡ್ಕೊಳ್ಳೋದೇ ಇಲ್ಲ ಕೆಲಸದಲ್ಲಿ. ಎಲ್ಲವೂ ಕೂಡ ಕಾಮಾಗಿ ಏನು ಟೈಮ್ ಟೇಬಲ್ ಸೆಟ್ ಆಗಿರುತ್ತೆ ಥರ ಕೂಲಾಗಿ ಹೋಗಬೇಕು. ರಶ್ ಮಾಡ್ಕೊಳ್ಳಲ್ಲ ಕೆಲಸಗಳನ್ನು. ತುಂಬ ಮನಸ್ಥಿತಿಯನ್ನು ಕಾಮಾಗಿ ಮಾಡಿಕೊಂಡು ಮನಸ್ತೃಪ್ತಿಯಿಂದ ಕೆಲಸವನ್ನು ಮಾಡತಕ್ಕಂಥ ವ್ಯಕ್ತಿಗಳು. ಅಂದರೆ ಕೂಲ್ ಮೈಂಡ್ ಸೆಟೆಡ್ ವ್ಯಕ್ತಿಗಳು. ತುಂಬ ರಾಶಿಯಾಗಿರ್ಬೋದು, ಆ ಥರ ಮಾಡ್ಕೊಂಡು ಎಲ್ಲ ಎಡವಟ್ಟು ಮಾಡ್ಕೊಳ್ಳೋದು, ಆ ಥರ ಮನಸ್ಥಿತಿ ಇರೋದಿಲ್ಲ. ಪ್ಲ್ಯಾನ್ ಮಾಡಬೇಕು ಚೆನ್ನಾಗಿ, ನಿಧಾನ ಆದರೂ ಪರವಾಗಿಲ್ಲ, ವರ್ಕೌಟ್ ಮಾಡಿಕೊಂಡು ಒಳ್ಳೆ ಹಂತಕ್ಕೆ ಬರಬೇಕು ಎಂಬ ಮನಸ್ಥಿತಿ ಉಳ್ಳವರು. ಇವರು ಸದಾಕಾಲ ಒಂಟಿಯಾಗಿರಬೇಕು, ಒಬ್ಬನೇ ಆಲೋಚನೆ ಮಾಡಬೇಕು, ಒಬ್ಬನೇ ಯೋಚನೆ ಮಾಡಬೇಕು ಅಂತ ಇರತಕ್ಕಂಥ ವ್ಯಕ್ತಿಗಳು. ಇವರಿಗೆ ಯಾರು ಸಹಾಯ ಮಾಡ್ತಾರೋ ಜೀವನ ಪರ್ಯಂತ ಸಾಯೋರ್ಗೂ ಕೂಡ ಅವ್ರನ್ನ ನೆನಪಲ್ಲಿ ಇಟ್ಕೊಳ್ತಾರೆ. ಅವರೆಲ್ಲರ ಕಷ್ಟ ಸುಖಗಳಿಗೆ ಈ ವ್ಯಕ್ತಿಗಳು ಹೋಗಿ ಮುಂದೆ ನಿಂತ್ಕೊಂಡು ಎಲ್ಲ ರೀತಿಯ ಸಹಾಯವನ್ನು ಮಾಡ್ತಾರೆ. ಆಗಲೇ ಹೇಳಿದೆ, is a look like a mirror. ಈ ಸಂಖ್ಯೆಯಲ್ಲಿ ಜನವಾಗಿರ್ತಕ್ಕಂಥ ಪ್ರಮುಖ ತಿಳ್ಕೊಳ್ಳಿ. 8, 17, 26 ಯಾರು ಜನನವಾಗಿರ್ತಾರೋ ಅವರು ಲುಕ್ ಲೈಕ್ ಎ ಮಿರರ್ ಅಂತ ಹೇಳ್ತೀವಿ. ನೀವು ಯಾವ ರೀತಿ ಬೇರೆ ನಂಬರ್ಸ್ ಅವರು ರಿಯಾಕ್ಟ್ ಮಾಡ್ತೀರೋ ಅಷ್ಟೇ ಚೆನ್ನಾಗಿ ರಿಯಾಕ್ಟ್ ಮಾಡ್ತಾರೆ. ಒಳ್ಳೇದಾ ಒಳ್ಳೇದು, ಕೆಟ್ಟದ ಡಬಲ್ ಕೆಟ್ಟದು. ಅಂದರೆ ಎಲ್ಲದಕ್ಕೂ ಸಿದ್ಧವಾಗಿರತಕ್ಕಂಥ ಸಂಖ್ಯೆಯವರು. ಇವರೊಂದಿಗೆ ತಾಳ್ಮೆಯಿಂದ ವ್ಯವಹರಿಸಿ, ಪ್ರೀತಿಯಿಂದ ವ್ಯವಹರಿಸಿ, ವಿಶ್ವಾಸದಿಂದ ಇಟ್ಕೊಳ್ಳಿ ಇವ್ರನ್ನ. ಖಂಡಿತ ನಿಮ್ಮನ್ನ ರಾಜನಿಗೆ ಟ್ರೀಟ್ ಮಾಡ್ತಾರೆ. ಅಂದರೆ ಅಷ್ಟು ಚೆನ್ನಾಗಿ ನೋಡ್ಕೊಳ್ತಾರೆ ನಿಮ್ಮನ್ನೆಲ್ಲರೂ ಕೂಡ ಈ ನಂಬರ್ನವರು. ಆದರೆ ತಿಳಿದಿರಲಿ, ಸ್ವಲ್ಪ ಉಲ್ಟಾ ಹೊಡಿತು ಅಂತ ಹೇಳಿದ್ರೆ ನಂಬಿಕೆ ದ್ರೋಹವನ್ನು ಮಾಡ್ತೀನಿ ಅಂತ ನೀವೇನಾರ ಪ್ರಯತ್ನ ಪಟ್ಟರೆ ಅವನಿಗೇನು ಗೊತ್ತಾಗ್ಬಿಡೋದಿಲ್ಲ, ಯಾಮಾರಿಸ್ಬೋಣ ಅಂತೇಳಿ ಮನಸ್ಸಿನಲ್ಲಿ ತಲೆಯಲ್ಲಿ ಆಲೋಚನೆ ಇದ್ದರೆ ಮೊದಲು ತೆಗೆದಿಡಿ. ಈ ಸಂಖ್ಯೆಯಲ್ಲಿ ಜನವಾಗಿರ್ತಕ್ಕಂಥವ್ರಿಗೆ ನೀವು ಇಷ್ಟೆಲ್ಲ ಪಿತೂರಿ ಮಾಡ್ತಿದ್ದೀರಾ ಅಂತ ಗೊತ್ತಾದರೆ ಅವರು ಎಂಥದೇ ಪರಿಸ್ಥಿತಿ ಅಥವಾ ಎಂಥದೇ ಕಠಿಣ ನಿಲುವುಗಳನ್ನು ಬೇಕಾದ್ರೆ ತೆಗೆದುಕೊಳ್ಳೋಕೆ ಕೂಡ ಸಿದ್ಧವಾಗಿರ್ತಾರೆ, ಎಲ್ಲವನ್ನು ಕೂಡ ಫೇಸ್ ಕೂಡ ಮಾಡ್ತಾರೆ. ಸೊ ಹಾಗಾಗಿ ಈ ನಂಬರ್ ವಿಚಾರಕ್ಕೆ ಸ್ವಲ್ಪ ಜಾಗ್ರತೆಯಿಂದ ವ್ಯವಹರಿಸ್ಬೇಕು ನೀವು. ತಿಳಿದಿರಲಿ, ಇವರು ಉನ್ನತ ದರ್ಜೆಯಲ್ಲಿ ಕೆಲಸವನ್ನ ಮಾಡಬೇಕು ಅಂತ ಅಪೇಕ್ಷೆ ಉಳ್ಳತಕ್ಕಂಥ ವ್ಯಕ್ತಿಗಳು. ಸದಾಕಾಲ ಹೈಯರ್ ಪೋಸ್ಟಲ್ಲಿ ಇರಬೇಕು, ನಾನು ಯಾರ ಕೆಳಗಡೆನೂ ಕೂಡ ಕೆಲಸ ಮಾಡಿದ್ರು ಕೂಡ ನನ್ನ ಕಡೆ ಸಾವಿರಾರು ಜನ ಬರಬೇಕು, I have to be a superior ಅಂತ ಹೇಳ್ತೀವಿ ಗೊತ್ತಾ, ಆದರೆ ನಾನು ದಂಡನಾಯಕನಾಗಿರಬೇಕು ಎಂಬ ಮನಸ್ಥಿತಿ ಉಳ್ಳತಕ್ಕಂಥವರು. ಒಂದು ಬಾರಿ ಹಠ ಮಾಡಿ ನನಗೆ ಆ ಕೆಲಸ ಆಗಬೇಕು, ನನಗೆ ವಸ್ತು ಬೇಕು ಅಂತ ಹಠ ಮಾಡಿ ನಿಂತ್ಕೊಂಡ್ರೆ ಎಂಥದೇ ಪರಿಸ್ಥಿತಿ ಬಂದರೂ ಪರವಾಗಿಲ್ಲ, ಅದನ್ನು ದಕ್ಕಿಸ್ಕೊಳ್ಳೋರ್ಗೂ ಬಿಡೋದಿಲ್ಲ. ಅಷ್ಟು ಕೆಟ್ಟ ಹಠ ಇರತಕ್ಕಂಥ ವ್ಯಕ್ತಿಗಳು. ಅದು ಒಳ್ಳೇದ ರೀತಿಯಾಗಿರಲಿ, ಕೆಟ್ಟದ ರೀತಿಯಾಗಿರಲಿ, ನಿಮಗೊಂಥರ ಇದು ಪ್ಲಸ್ ಆ್ಯಂಡ್ ಮೈನಸ್ ಇದ್ದಂಗೆ ಈ ನಂಬರ್ನವ್ರಿಗೆ. ಅದನ್ನು ನೀವು ಒಳ್ಳೆ ರೀತಿಲಿ ಬಳಸ್ಕೊಂಡ್ರೆ it's A plus, ಗೊತ್ತೋ ಗೊತ್ತಿಲ್ಲೋ ನೆಗೆಟಿವ್ ವಿಚಾರಕ್ಕೆ ಬಳಸ್ಕೊಂಡ್ರೆ ಖಂಡಿತ ಮೈನಸ್. ಭಗವಂತ ಪ್ರತಿಯೊಬ್ಬರು ಕೂಡ ಅವಕಾಶವನ್ನು ನಿಮ್ಮ ಕೈಲೇ ಕೊಟ್ಟಿರ್ತಾನೆ. ಅದನ್ನು ನೀವು ಯಾವ ಥರ ಆ್ಯಕ್ಟ್ ಮಾಡ್ತಾ ಹೋಗ್ತಿರೋ, ಯಾವ ಥರ ನಡೆಸ್ಕೊಳ್ತಾ ಹೋಗ್ತಿರೋ ಆ ರೀತಿ ನಿಮ್ಮ ಜೀವನ ನಡೀತಾ ಹೋಗುತ್ತೆ. ಇದು ಬರೀ ಒಂದು ನಂಬರು 5 8 ಆ ಥರ ಅಲ್ಲ, ಪ್ರತಿಯೊಬ್ಬರು ಕೂಡ ಅಪ್ಲೈ ಆಗತಕ್ಕಂಥ ಒಂದು ಮಾಹಿತಿ ತಿಳಿದಿರಲಿ. ನಿಮಗೆ ಡಿಸೆಂಬರ್, ಮಾರ್ಚ್, ಏಪ್ರಿಲ್ ಈ 3 ತಿಂಗಳು ಶುಭವನ್ನು ತಂದು ಕೊಡತಕ್ಕಂಥ ಮಾಸವಲ್ಲ. ಈ 3 ತಿಂಗಳು ಆರೋಗ್ಯದ ಮೇಲೆ, ಹಣಕಾಸಿನ ಮೇಲೆ, ನಿಮ್ಮ ಸಂಬಂಧಗಳ ಮೇಲೆ ದೊಡ್ಡದ ರೀತಿಯ ಪೆಟ್ಟು ಬೀಳತಕ್ಕಂಥ ಚಾನ್ಸಸ್ಗಳು ಜಾಸ್ತಿ ಇರುತ್ತೆ. ಕೋಲಾಹಲಗಳು ಜೀವನದಲ್ಲಿ ಆಗತಕ್ಕಂಥ ಚಾನ್ಸಸ್ಗಳು ಇರುತ್ತೆ. ಈ ದಿನಾಂಕಗಳಲ್ಲಿ 8, 17, 26ನವರು ಸ್ವಲ್ಪ ಜಾಗ್ರತೆ ಇದ್ದಿರಿ. ನಿಮಗೆ ಹಿತಶತ್ರುವಿನ ಕಾಟ ಜಾಸ್ತಿ. ನೀವು ಹೋಗತಕ್ಕಂಥ ನ್ಯಾಯುತ ಮಾರ್ಗವೇ ನಿಮಗೆ ಮುಳುವಾಗುತ್ತೆ ಎಷ್ಟೋ ಬಾರಿ. ಅಲ್ಲಿಂದನೇ ನಿಮ್ಮ ಶತ್ರುಗಳು ಉತ್ಪತ್ತಿ ಆಗತಕ್ಕಂಥದ್ದು. ನಂಬಿದವರು ಮೋಸ ಹೋಗ್ತಾರೆ. ಎಲ್ಲ ಕೆಲಸ ಕಾರ್ಯದಲ್ಲೂ ಕೂಡ ನಾನು ಸುಪೀರಿಯರ್ ಆಗಿರಬೇಕು, ನಂಗೆ ಮೇಲದರ್ಜೆ ಕೆಲಸ ಬೇಕು ಅಂತೇಳಿ ಕೆಲಸ ಕಾರ್ಯವನ್ನು ಕೂಡ ತುಂಬ ಜನ ಕಳ್ಕೊಳ್ತಕ್ಕಂಥ ಚಾನ್ಸಸ್ಗಳು ಜಾಸ್ತಿ ಇರುತ್ತೆ. ಆತ್ಮೀಯರು, ಸ್ನೇಹಿತರು ಅಂತೇಳಿ ಅವರೊಂದಿಗೆ ಸಮಯ ಕಳಿಬೇಕು, ಅವರೊಂದಿಗೆ ಅಲ್ಲಿಗೆ ಹೋಗ್ಬೇಕು ಇಲ್ಲಿಗೆ ಹೋಗ್ಬೇಕು ಅಂತ ನಿಮ್ಮ ವೈಯಕ್ತಿಕ ಜೀವನವನ್ನು ಹಾಳು ಮಾಡ್ಕೊಳ್ತೀರಾ. ಪ್ರೀಷಿಯಸ್ ಟೈಮ್ ಅಂತ ಹೇಳ್ತೀವಿ ಗೊತ್ತಾ, ಒಳ್ಳೆ ಎಜುಕೇಷನ್ ಪಡ್ಕೊಳ್ಬೇಕು, ಒಳ್ಳೆ ಉದ್ಯೋಗವನ್ನು ಪಡ್ಕೊಳ್ಬೇಕು. ಆ ಸಮಯದಲ್ಲೇ ಬೇರೆಯವರ ಉದ್ಧಾರವನ್ನು ಮಾಡ್ತೇನೆ, ಬೇರೆಯವ್ರಿಗೆ ಸಹಾಯ ಮಾಡ್ತೀನಿ, ಬೇರೆಯವ್ರಿಗೆ ನ್ಯಾಯ ಕೊಡಿಸ್ತೀನಿ ಅಂತೇಳಿ ನಿಮ್ಮ ಜೀವನವನ್ನು ನಿಮ್ಮ ಕೈಯಾರೆ ನೀವೇ ಕಳ್ಕೊಳ್ತೀರ. ಅಬ್ಸರ್ವ್ ಮಾಡಿ, ತುಂಬ ಜನ ಈ ಸಂಖ್ಯೆಯಲ್ಲಿ ಜನವಾಗಿರ್ತಕ್ಕಂಥವ್ರು ಮಾಡ್ಕೊಂಡಿರ್ತಾರೆ ಈ ತಪ್ಪನ್ನು. ನೀವು ಜೀವನದಲ್ಲಿ ನಾನಾ ರೀತಿಯ ಏರಿಳಿತವನ್ನ, ಲಾಭ ನಷ್ಟವನ್ನ ತುಂಬ ವರ್ಷಗಳಿಂದ ನೋಡ್ಕೊಂಡು ಬಂದ್ಬಿಟ್ಟು ನಿಮಗೆ ಆ ಮೈಂಡ್ ಸೆಟ್ಗೆ ಆ ಸಿಚುವೇಶನ್ ಜೀವನ ಅಡ್ಜಸ್ಟ್ ಆಗಿಬಿಟ್ಟಿರತ್ತೆ. ಸದಾಕಾಲ ಒತ್ತಡ, ಕೆಲಸದ ಸ್ಟ್ರೆಸ್, ಕುಟುಂಬ ಸಹಿತ ಹೊರಗಡೆಯವರೆಲ್ಲರ ಪ್ರೆಷರ್ ಬ್ಯಾಲೆನ್ಸ್ ಮಾಡದೆ ಜೀವನವೇ ಸಾಕಾಗ್ಬಿಟ್ಟಿದ್ಯಪ್ಪ ಎಂಬ ಮನಸ್ಥಿತಿಯಲ್ಲಿ ನೀವು ಇರ್ತೀರ. ಯಾವಾಗಲೂ ಕೂಡ ಒಂದಲ್ಲ ಒಂದು ಸಮಸ್ಯೆ ನಿಮ್ಮನ್ನ ಕಾಡಿಸುತ್ತೆ, ಲೈನ್ ಆಗಿರುತ್ತೆ, ಬ್ಯಾಕಪ್ ಆಗಿ. ಒಂದು ಸಮಸ್ಯೆ ಕ್ಲಿಯರ್ ಮಾಡ್ಕೊಳ್ತಾ ಇದ್ದೀರಾ, ಇನ್ನೊಂದು ಸಮಸ್ಯೆ ನಿಮ್ಮ ಕಣ್ಣು ಮುಂದೆ ಬಂದು ನಿಂತ್ಕೊಳ್ಳುತ್ತೆ. ಅಬ್ಸರ್ವ್ ಮಾಡಿ, ಅದು ಸಣ್ಣ ಪುಟ್ಟ ಸಮಸ್ಯೆ ಇರಲಿ, ದೊಡ್ಡ ಸಮಸ್ಯೆ ಇರಲಿ, ನಿಮಗೇನು ಅನ್ನಿಸ್ಬಿಡುತ್ತೆ ಅಂದರೆ ಸಮಸ್ಯೆ ಇಲ್ಲದೆ ಜೀವನವಿಲ್ಲ ಎಂಬ ಮನಸ್ಥಿತಿ ನೀವೇ ಬಂದ್ಬಿಟ್ಟಿರ್ತೀರ ಆಲ್ರೆಡಿ. ಹಾಗಾಗಿ ಯಾವುದೇ ವಿಚಾರವನ್ನ ಕೈಗೆತ್ಕೊಳ್ಬೇಕಾದ್ರೆ ಎರಡು ಬಾರಿ ಆಲೋಚನೆ ಮಾಡಿ. ಎಷ್ಟೋ ಸಲ ನೀವು ಪ್ಲಾನನ್ನು ಮಾಡ್ತೀನಿ ಅಂತ ಹೋಗಿ ನಿಮ್ಮ ಕೈಯಾರು ನೀವೇ ಎಡವಟ್ಟನ್ನು ಮಾಡ್ಕೊಂಡಿರ್ತೀರ. ಸ್ಟ್ರಕ್ಚರ್ಡ್ ಪ್ಲಾನ್ ಮಾಡತಕ್ಕಂಥ ವಿಚಾರದಲ್ಲಿ ಎಡವತಕ್ಕಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಪ್ರಮುಖ ದೂರದ ಪ್ರಯಾಣವನ್ನು ಮಾಡಬೇಕಾದ್ರೆ ಈ ವಿಚಾರವಾಗಿ ಪ್ಲಾನ್ ನೀಟಾಗಿ ಮಾಡ್ಕೊಳ್ಳಿ. ಇಲ್ಲದರೆ ಹೋಗ್ಬೇಕಾಗಿರ್ತಕ್ಕಂಥ ದಾರಿ, ಸೇರಬೇಕಾಗಿರ್ತಕ್ಕಂಥ ಪುಣ್ಯಕ್ಷೇತ್ರದ ಸಮಯಗಳಲ್ಲಿ ಅಭಾವವೃದ್ಧಿ ಆಗತ್ತೆ. ಯಾವುದೂ ಕೂಡ ನೆಮ್ಮದಿಯಾಗಿ ಮಾಡೋಕ್ಕಾಗತ್ತೆ. ಓಡ್ಬೇಕು, ಅಲ್ಲಿಗೆ ಹೋಗ್ಬೇಕು, ಇಲ್ಲಿಗೆ ಹೋಗ್ಬೇಕು ಅಂತ ಮನಸ್ಥಿತಿಗಳನ್ನು ಹಾಳು ಮಾಡ್ಕೊಳ್ತೀರಾ. ಈ ವಿಚಾರವಾಗಿ ಗಮನ ಹರಿಸತಕ್ಕಂಥದ್ದು. ಎಷ್ಟೋ ಸಾರಿ ನೀವು ಜೀವನದಲ್ಲಿ ಸಹಿಸ್ಕೊಂಡು ಇಲ್ಲವ ಒತ್ತಡವನ್ನ ಅನುಭವಿಸ್ಕೊಂಡು ಕೆಲಸ ಮಾಡತಕ್ಕಂಥ ಪರಿಸ್ಥಿತಿ ಬಂದ್ಬಿಡತ್ತೆ. ಮನಸ್ಸು ಒಪ್ತಾ ಇಲ್ಲ, ಆತ್ಮವಿಶ್ವಾಸಕ್ಕೆ ಕುಂದು ಬರ್ತಾ ಇದೆ ಅಂತ ಹೇಳಿದ್ರು ಕೂಡ ಇರಲಿ, ಇದೊಂದು ಕೆಲಸ ಮುಗಿಸೋಣ ಎಂಬ ಮನಸ್ಥಿತಿಲಿ ಕೆಲಸ ಮಾಡ್ತಾ ಹೋಗ್ತಿರ್ತೀರಿ. ಹಾಗೆಯೇ ಅನವಶ್ಯಕವಾಗಿ ವಾಗ್ವಾದ ಕಿಳಿತೀರಿ, ಬೇಡತಕ್ಕಂತಹ ಚರ್ಚೆಗಳನ್ನು ಮಾಡಿಕೊಂಡು ನಿಮ್ಮ ಅಮೂಲ್ಯವಾದ ಸಮಯವನ್ನು ವ್ಯರ್ಥ ಮಾಡ್ಕೊಳ್ತೀರಿ. ಇನ್ನು ಯಾವ ದಿನಾಂಕದಲ್ಲಿ ಜನನವಾಗಿರತಕ್ಕಂಥವರೊಂದಿಗೆ ನಿಮಗೆ ಹೊಂದಾಣಿಕೆ ಆಗತ್ತೆ, ಅವರೊಂದಿಗೆ ಫ್ರೆಂಡ್ಶಿಪ್ಪನ್ನು ಮಾಡ್ಬೋದು, ಬಿಸ್ನೆಸ್ ಮಾಡ್ತೀನಿ ಅಂತ ಯೋಚನೆ ಮಾಡ್ಬೋದು ಅಂದರೆ ದಿನಾಂಕ 2, 4, 12, 16 ಈ ಸಂಖ್ಯೆಯವರೊಂದಿಗೆ ವ್ಯಾಪಾರ ವ್ಯವಹಾರ ಸಹಿತವಾಗಿ ಫ್ರೆಂಡ್ಶಿಪ್ಪನ್ನು ಮಾಡಿ, ಖಂಡಿತ ನಿಮಗೆ ಲಾಭವನ್ನು ಕೊಡುತ್ತೆ. ಯಾವುದೇ ಕಾರಣಕ್ಕೂ 5 ಮತ್ತು 7 ಎಂಬ ಸಂಖ್ಯೆಯಲ್ಲಿ ಜನ್ಮವಾಗಿರ್ತಾರಲ್ಲ ಅವರೊಂದಿಗೆ ವ್ಯಾಪಾರ ವ್ಯವಹಾರವನ್ನು ಆದಷ್ಟು ಮುಂದೂಡಿ. ಅವರೊಂದಿಗೆ ಸದಾಕಾಲ ಸಂಕಷ್ಟದಿಂದ ಕೂಡಿರತಕ್ಕಂಥ ಪರಿಸ್ಥಿತಿ ಉಲ್ಬಣ ಜಾಸ್ತಿ ಇರುತ್ತೆ ಅಂಥೇಳಿ ಬೇಡವೇ ಬೇಡ, ಕಡಾಖಂಡಿತವಾಗಿ ಬೇಡ ಅನ್ನೋದು 1ನೇ ತಾರೀಕಲ್ಲಿ ಜನನವಾಗಿರ್ತಕ್ಕಂಥವರೊಂದಿಗೆ. ಅವರೊಂದಿಗೆ ಯಾವುದೇ ವ್ಯಾಪಾರ ವ್ಯವಹಾರವನ್ನು ಇಟ್ಕೊಳ್ಬೇಡಿ. ಏನಕ್ಕಂದ್ರೆ ಅವರೊಂದಿಗೆ ನೀವೇನೇ ವ್ಯವಹಾರ ಮಾಡಿ, ನೀವೆಷ್ಟೇ ನಿಯತ್ತಾಗಿರಿ, ನಿಮಗೆ ಸಂಕಷ್ಟ ಕಟ್ಟಿಟ್ಟ ಬುತ್ತಿ. ಹಾಗಾಗಿ ಆ ನಂಬರ್ನಲ್ಲಿ ಜನವಾಗಿರತಕ್ಕಂಥವ್ರಿಗೆ ಯಾವುದೇ ರೀತಿಯ ವ್ಯಾಪಾರ ವ್ಯವಹಾರ 100% ಬೇಡ. ಇಲ್ಲ ಅಂದರೆ ಜೀವನ ಪರ್ಯಂತ ಸಫರ್ ಅಂದರೆ ಅನುಭವಿಸ್ಬೇಕಾಗ್ಬೋದು.
ಆಲೋಚನೆ ಮಾಡಿ ಮುಂದುವರೆದ್ರೆ ತುಂಬ ಸೂಕ್ತ. ಇನ್ನು ಅದೃಷ್ಟದ ಬಣ್ಣ ಯಾವುದಪ್ಪ ಅಂತಂದರೆ ಕಪ್ಪು, ಹಸಿರು, ಗ್ರೀನ್ ಮತ್ತು ಬ್ಲ್ಯಾಕ್ ನಿಮಗೆ ಸೂಕ್ತವಾಗಿರತಕ್ಕಂಥ ಬಣ್ಣ. ಆ ಬಣ್ಣದ ಬಟ್ಟೆಗಳನ್ನು, ಆ ಬಣ್ಣದಿಂದ ಇರತಕ್ಕಂಥ ಕಾರ್ ಆಗಿರ್ಬೋದು, ವೆಹಿಕಲ್ಸ್ ಆಗಿರ್ಬೋದು, ಗೋಡೆ ಪೇಂಟಿಂಗ್ಸ್ಗಳನ್ನು ಬಳಸ್ತಾ ಹೋಗಿ, ಖಂಡಿತ ನಿಮಗೆ ಶುಭವನ್ನು ತಂದುಕೊಡುತ್ತೆ. ಇನ್ನು ಯಾವ ದೇವರ ಆರಾಧನೆ ಮಾಡಿದರೆ ನಿಮಗೆ ಶುಭವನ್ನು ಭಗವಂತ ಕರುಣಿಸ್ಕೊಡ್ತಾನೆ ಅಂತ ಹೇಳಿದ್ರೆ ಶನೇಶ್ವರನ ಆರಾಧನೆ ಮಾಡಿ. ಖಂಡಿತ ಆ ಮಹಾ ಶನೇಶ್ವರನ ಅನುಗ್ರಹದಿಂದ ಇರತಕ್ಕಂಥ ಬರತಕ್ಕಂಥ ಶತ್ರುಬಾಧೆ ಸಹಿತವಾಗಿ ಎಲ್ಲ ದೋಷ ನಿವಾರಣೆ ಆಗುತ್ತೆ. ಭಗವಂತ ಖಂಡಿತವಾಗಿಯೂ ಯಾವ ಮನಸ್ಸಿನ ನಿಮ್ಮ ಇಷ್ಟಾರ್ಥ ಇರುತ್ತೋ ಆ ಇಷ್ಟಾರ್ಥ ಈಡೇರಿಸಿಕೊಡ್ತಾನೆ. ಮುಂದಿನ ಕೊನೆಯ ಈ ನ್ಯೂಮರಾಲಜಿ ಸೀರೀಸ್ನ ಸಂಚಿಕೆಯಲ್ಲಿ ನಾನು ಸಿಗ್ತೇನೆ. ಭಗವಂತ ಪ್ರತಿಯೊಂದು ಸಂಖ್ಯೆಯಲ್ಲಿ ಜನ್ಮವಾಗಿರ್ತಕ್ಕಂಥವ್ರಿಗೂ ಕೂಡ ಉತ್ತಮ ಆರೋಗ್ಯವನ್ನು, ಐಶ್ವರ್ಯವನ್ನು, ಕೀರ್ತಿಯನ್ನು ಕರುಣಿಸ್ಕೊಡ್ಲಿ ಅಂತ ನಾನು ಆಶಿಸ್ತೇನೆ.